ಬೆಂಗಳೂರು ಕಸವನ್ನು ಕೆಜಿಎಫ್ಗೆ ತರಲು ಬಿಡೋದಿಲ್ಲ, ಮಾಜಿ ಶಾಸಕ Y. Sampangi. ಭಾರತ ಸರ್ಕಾರದ ಆಸ್ತಿಯನ್ನು ಕೈಗಾರಿಕೆ ಸ್ಥಾಪನೆ ಮಾಡುವ ದೃಷ್ಟಿಯಿಂದ ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಮಾಡಿಕೊಂಡಿರುವ ಜಾಗದಲ್ಲಿ 300 ಎಕರೆ ಪ್ರದೇಶವನ್ನು ಬೆಂಗಳೂರು ತ್ಯಾಜ್ಯಕ್ಕೆ ನೀಡುತ್ತಿರುವುದಕ್ಕೆ ಮಾಜಿ ಶಾಸಕರಾದ Y. Sampangi ಆಕ್ರೋಶ ವ್ಯಕ್ತಪಡಿಸಿದರು. ಇದರಲ್ಲಿ ಬೇತಮಂಗಲ ಗ್ರಾಮದ ಸಮೀಪದ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐಸಂದ್ರ ಮಿಟ್ಟೂರು ಹಾಗೂ ಬಡಮಾಕನಹಳ್ಳಿ ಗ್ರಾಮಗಳ ಬಳಿ ರಾಜ್ಯ ಸರ್ಕಾರಕ್ಕೆ ಸೇರಿರುವ ಜಾಗದಲ್ಲಿ ಬೆಂಬಲಿಗರೊಂದಿಗೆ ಭೇಟಿ ನೀಡಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ವಾಲ್ಮೀಕಿ ಹಗರಣ, ಮುಡಾ ಹಗರಣ ಸೇರಿದಂತೆ KGF ತಾಲೂಕಿಗೆ ಬೆಂಗಳೂರು ನಗರದ ತ್ಯಾಜ್ಯವನ್ನು ತರುವುದು ಒಂದು ದೊಡ್ಡ ಹಗರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾನು KGF ಕ್ಷೇತ್ರದಲ್ಲಿ ಸತತ 2 ಬಾರಿ ಶಾಸಕರಾಗಿದ್ದಾಗ ಅಭಿವೃದ್ಧಿ ದೃಷ್ಟಿಯಿಂದ ಕೈಗಾರಿಕೆಗಳನ್ನು ಸ್ಥಾಪಿಸಲು ಅಂದಿನ ಸಂಸದರಾದ KH Muniyappa ಅವರಿಗೆ ಅನೇಕ ಬಾರಿ ಮನವಿ ಮಾಡಿದ್ರು, ನಮಗೆ ಸಹಕಾರ ನೀಡಲಿಲ್ಲ. ಆದರೆ ಈಗಿನ ಶಾಸಕರು ಕೈಗಾರಿಕೆಗಳನ್ನು ಸ್ಥಾಪಿಸುವುದು ಬಿಟ್ಟು ಬೆಂಗಳೂರಿನ ಕಸ ತರಲು ಮುಂದಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಕಸವನ್ನು ವಿಲೇವಾರಿ ಮಾಡುವುದಕ್ಕೆ ಬಿಡುವುದಿಲ್ಲ ಎಂದರು.
ಸರ್, ನಮ್ಮ ಹೆಸರು ರಾಜೇಶ್ ಅಂತ, ನಾವು ಹೈಸ್ನಮೀಟರ್ ಗ್ರಾಮಸ್ಥ. ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ದೀರಾ ಸರ್, ಎಷ್ಟು ನಮ್ಮ ಒಂದು ಅಚ್ಚುಕಟ್ಟಾಗಿ ಎಷ್ಟು ಗ್ರೀನರಿ ಇದೆ ಅಂತ. ಇಲ್ಲಿ ಈ ಕಡೆ ಹೋದ್ರೆ ನಮ್ಮ ಊರು ಬರುತ್ತೆ, ಆ ಕಡೆ ಹೋದ್ರೆ ಕಲ್ಯಾಣಗೋಂಡ್ಕೋಟೆ ಬರುತ್ತೆ, ಈ ಕಡೆ ಹೋದ್ರೆ ಗೊಲ್ಲಳ್ಳಿ ಬರುತ್ತೆ. ಈ ಮಧ್ಯದಲ್ಲಿ ಏನು ಇವತ್ತು ನಾವು ಏನ್ ಅನ್ಕೊಂಡಿದ್ದ ಒಂದು ಕನಸು ಇದು. ಇಲ್ಲಿ ಒಂದು ಗೌರ್ಮೆಂಟ್ ಜಾಗ ಇದೆ, ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಹಬ್ ಆಗ್ಬೋದು, ಇಲ್ಲ ಏನೋ ಒಂದು ಕಾಲೇಜು ಇನ್ನೊಂದು ಮತ್ತೊಂದು ಬರ್ಬೋದು. ನಮ್ಗೆಲ್ಲ ಇನ್ ಫ್ಯೂಚರ್ ಅಲ್ಲಿ ನಾವಿಲ್ಲಿ ಏನೋ ಒಂದು ಒಂಚೂರು ದುಡ್ಕೊಂಡು ತಿನ್ಬೋದು ಅಂತಕ್ಕಂಥ ಒಂದು ಕನಸನ್ನ ನಾವು ಕಂಡಿದ್ವಿ. ಆದ್ರೆ ಇವತ್ತಿನ ದಿನ ಇವ್ರು ಏನ್ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಕಸವನ್ನೆಲ್ಲ ತಂದು ಇಲ್ಲಿ ಹಾಕಿ, ಆಲ್ರೆಡಿ ಇಲ್ಲಿ ನೈಸರ್ಗಿಕವಾಗಿ ಏನು ವಾತಾವರಣ ಇದೆ ಅಂತಂದ್ರೆ ಎಲ್ಲ ಸುತ್ತಮುತ್ತ ಹಸಿರಿಟ್ಕೊಂಡು ನಮ್ಮ ಹಿರಿಕರೆಲ್ಲನೂ ಇಲ್ಲೇ ಜೀವನ ಮಾಡ್ತಾ ಇರ್ತಾರೆ. ಇವರೆಲ್ಲಾನು ಆ ಗ್ಯಾಬೇಜ್ ಅನ್ನ ತಂದು ಅದ್ರಲ್ಲಿ ಬರ್ತಕ್ಕಂಥ ಈ ಒಂದು ಬ್ಯಾಡ್ ಸ್ಮೆಲ್ ಇರ್ತಕ್ಕಂಥ ಅದನ್ನೆಲ್ಲವನ್ನು ಅವ್ರು ಸೇವನೆ ಮಾಡಿ ಅವ್ರ ಅನಾರೋಗ್ಯಕ್ಕೆ ತುತ್ತಾಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ಏನಿದು ಇವತ್ತಿನ ದಿನ ನಮ್ಮ ಶಾಸಕರು 2 ಬಾರಿ ಆಗಿದ್ದಾರೆ ಬಿಡಿ. ನಮ್ಮ ಕೋಲಾರ ಅನ್ನೋದು ಹಿಂದುಳಿದ ಜಿಲ್ಲೆ. ಈ ಹಿಂದುಳಿದ ಜಿಲ್ಲೆಯಲ್ಲಿ KGF ಅನ್ನೋದು ಹಿಂದುಳಿದ ಒಂದು ಕ್ಷೇತ್ರ ಆಗಿದೆ. ಈ ಕ್ಷೇತ್ರದಲ್ಲಿ ಇವ್ರು ಎಷ್ಟು ನಿರ್ದೋಷಣವಾಗಿ ಇವ್ರು ಇಲ್ಲಿ ಇವತ್ತಿನ ಈ ಕೆಲಸ ಮಾಡ್ತಿದ್ದಾರೆ. ಇವರು ಒಂದು ಆರೋಗ್ಯ ಕಡೆ ಗಮನ ಕೊಡ್ಲಿಲ್ಲ, ಇನ್ನೊಂದು ವಿದ್ಯಾಭ್ಯಾಸದ ಕಡೆ ಕ್ಷೇತ್ರದ ಕಡೆ ಗಮನ ಕೊಡ್ತಾ ಇಲ್ಲ, ಇನ್ನೊಂದು ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಗಮನ ಕೊಡದೆ ಈ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಇವರು ಅವರು ಸಮಂಜಸವಲ್ಲ. ಇವು ನಮ್ಮ ಶಾಸಕರಾಗಿ ಹೋಗ್ಲಿ, ಒಳ್ಳೆ ಕೆಲಸ ಮಾಡದೇ ಇರ್ಲಿ, ಆದ್ರೆ ಈ ತರ ಕೆಟ್ಟ ಕೆಲಸವನ್ನ ಮಾಡದೇ ಇರ್ಲಿ ಅನ್ನೋದು ನಾವ್ ಇವತ್ತಿನ ಮಾತು ಸರ್, ನನ್ನ ಮಾತು.
KGF ಕ್ಷೇತ್ರದ ನಮ್ಮ ವ್ಯಾಪ್ತಿಯಲ್ಲಿ ಸುಮಾರು ಗಣಿ ಜಮೀನು 12,875 ಎಕರೆ ಅಂತೇಳಿ ಒಂದು ಅಂದಾಜಲ್ಲಿ ನಮಗೆ ಕಳೆದ 20 ವರ್ಷಗಳಿಂದ ಈ ಮಾಹಿತಿ ನಮ್ಮ ಗಮನಕ್ಕಿದೆ. ಈ ಜಾಗದಲ್ಲಿ 2001ರಲ್ಲಿ ಚಿನ್ನದ ಗಣಿ ಮುಚ್ಚಿದ ನಂತರ ಇಲ್ಲೇನಾದರೂ ಅದರ ಪರ್ಯಾಯವಾಗಿ ಕಾರ್ಖಾನೆಗಳನ್ನು ತರಬೇಕಂತೇಳಿ ನಾನು ಶಾಸಕನಾದಾಗಿಂದಲೂ ಕೂಡ ಸತತವಾಗಿ ಪ್ರಯತ್ನವನ್ನು ಪಟ್ಕೊಂಡು ಬಂದಿದ್ದೀನಿ. ಅದು ಮಾಧ್ಯಮದ ಸ್ನೇಹಿತರಿಗೂ ಮತ್ತು ಸಾರ್ವಜನಿಕರಿಗೂ ಎಲ್ಲ ಮುಖಂಡರುಗಳು ಗೊತ್ತಿರ್ತಕ್ಕಂಥ ವಿಷಯ. ನಾನು ಶಾಸಕನಾಗಿದ್ದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ನಮ್ಮ ತಾಯಿಯವರು ಶಾಸಕರಿದ್ದಾಗಲೂ ಇದ್ದಾಗಲೂ ಕೂಡ ಇದ್ದು, ಆಮೇಲೆ ಆ ನಂತರ 2014ರವರೆಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು. ಅವಾಗ ನಾವು ಸತತವಾಗಿ ಪ್ರಯತ್ನ ಪಟ್ಟು ಕೇಂದ್ರದ ಮಂತ್ರಿಗಳನ್ನ ಮಾತನಾಡಿ, ಆದರೆ ನಮ್ಮ ಜಿಲ್ಲೆಗೆ ಲೋಕಸಭಾ ಸದಸ್ಯರು ಮುನಿಯಪ್ಪನವರು, ಮಾನ್ಯ ಮುನಿಯಪ್ಪನವರು ಕೂಡ ಮಂತ್ರಿಗಳಾಗಿದ್ದರು. ನಮಗೆ ಪಕ್ಷ ಒಂದು ಕಡೆ ಬಿಡಿ, ನಮಗೆ ಚುನಾವಣೆಗಳು ಬಂದಾಗ ಪಕ್ಷ, ನಂತರ ನಮಗೆ ಅಭಿವೃದ್ಧಿ, ಆ ಒಂದು ಆಸೆಯನ್ನ ನಾವು ಇಟ್ಕೊಂಡು ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರುಗಳನ್ನ ಕರ್ಕೊಂಡೋಗಿ ಡೆಲ್ಲಿಲೂ ಕೂಡ ಅವ್ರನ್ನೂ ಭೇಟಿಯಾದೆ, ಮನೆಗಳನ್ನ ಕೊಟ್ಟೆ. ಮನೆಗಳು ಕೊಟ್ಟಾದ್ಮೇಲೆ ಇಲ್ಲಿರ್ತಕ್ಕಂಥ ಜಮೀನಲ್ಲಿ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ ತನ್ನಿ. ನೀವು ರೈಲ್ವೆ ಮಂತ್ರಿಗಳಾಗಿದ್ರಿ, ಸಣ್ಣ ಮತ್ತು ಕೈಗಾರಿಕಾ ಮಂತ್ರಿಗಳಾಗಿದ್ರಿ, ನೀವು ನಿಮ್ಮ ಕೈಲಾಗಿದ್ದು ಏನು ಬೇಕಾದ್ರೂ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾಮಗಾರಿಗಳನ್ನ ಮತ್ತೆ ಕೈಗಾರಿಕೆಗಳನ್ನ ತರಬಹುದು ಮಾಡಿ ಅಂತೇಳಿ ಪರಿಪರಿಯಾಗಿ ನಾವು ಅವನ್ನ ಬೇಡ್ಕೊಂಡ್ವಿ. ಆಯ್ತು, ನಾವು ಮಾಡ್ತೀವಿ ನೋಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ಕೊಂಡೇ ಇದ್ರು. ಯಾವುದೇ ಕೆಲಸ ಅವರು ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಈ ಜಿಲ್ಲೆಗೆ ಏನೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಮಾತಾಡ್ತಾ ಇಲ್ಲ, ಜಿಲ್ಲೆ ಜನರು ಮಾತಾಡ್ತಾರೆ. ಆಯ್ತು, ಅವ್ರ ಅಧಿಕಾರ ಆಯ್ತು, ಮುಗೀತು, ನಾವು ಮತ್ತೆ ಅವ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿಗಳು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವ್ರ ಮಗಳು ಇಲ್ಲಿ ಶಾಸಕರಾಗಿದ್ದಾರೆ, ರಾಜಕೀಯವಾಗಿ ನಾನು ಆರೋಪ ಮಾಡಕ್ ಹೋಗೋದಿಲ್ಲ. ಸೋಲನ್ನ ನಾನು ಸೋತಾಗ್ಲೇ ನಾವು ಸ್ವೀಕಾರ ಮಾಡಿದ್ದೀವಿ, ಅದು ರಾಜಕೀಯದ ನೀತಿ, ಅದೊಂದು ಭಾಗ. ಆದರೆ ಬಹಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಬಹಳ ಮುಗ್ಧ ಜನರು, ಏನಾದರೂ ಒಂದು ಹೇಳಿದ್ರೆ ತಕ್ಷಣನೇ ನಂಬುವಂಥ ಜನ, ಮೋಸ ಮಾಡ್ತಕ್ಕಂಥ ಕುತಂತ್ರಗಾರಿಕೆ ಈ ಕ್ಷೇತ್ರದ ಜನರಲ್ಲಿ ಇಲ್ಲ. ಅದನ್ನ ಅರಿತು ಈ ಕ್ಷೇತ್ರದಲ್ಲಿ ಚುನಾವಣೆ ಬಂದಾಗೆಲ್ಲ ಅವರಿಗೆ ಮರಳು ಮಾಡಿ ಚುನಾವಣೆಯಲ್ಲಿ ಗೆದ್ಕೊಂಡು ಹೋಗ್ತಾ ಇದ್ದಾರೆ. ಗೆದ್ದಾದ ನಂತರ ಅಭಿವೃದ್ಧಿಯನ್ನ ಮಾಡಬೇಕು, ಅದು ಎಲ್ಲರ ಬೇಡಿಕೆ, ಮತ್ತೆ ನಮ್ದು ಕೂಡ ಆಗ್ರಹ ಇದೆ. ಅಂದ್ರೆ ಕಳೆದ ದಿನಗಳಿಂದ ನಾವು ಒಂದು 10-15 ದಿವಸದಿಂದ ನಾವು ಗಮನಿಸ್ತಾ ಇದ್ದೇವೆ ನಮ್ಮ ಕ್ಷೇತ್ರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ. ಇನ್ನು ನೋಡ್ತಾ ಇರ್ಬೋದು, ಈ ಜಾಗ ಪೂರ್ತಿ ಎಲ್ಲ ಗಣಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು. ನಾವು ಈಗಾಗಲೇ ನಡ್ಕೊಂಡ್ ಬಂದಿದ್ದ ಆ ಮೂಲೆಯಿಂದ ಈ ಕಡೆ ಇದೆಲ್ಲನೂ ಕೂಡ ಭಾರತ ಸರ್ಕಾರದ ವ್ಯಾಪ್ತಿಯಲ್ಲಿತ್ತು. ಈಗ ಅದು ಇಲ್ಲೇನಾದ್ರೂ ಒಂದು ಹೊಸದಾಗಿ ಕಾರ್ಖಾನೆಗಳನ್ನು ಮತ್ತೊಂದು ಮಾಡ್ಬೇಕಂತ ಹೇಳಿದಾಗ ಭಾರತೀಯ ಜನತಾ ಪಾರ್ಟಿ ನಮ್ಮ ಬೊಮ್ಮಾಯಿ ಸರ್ಕಾರ ರಾಜ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಕೈಗಾರಿಕಾ ಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ಜಮೀನನ್ನ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಜಾಗವನ್ನ ರಾಜ್ಯ ಸರ್ಕಾರಕ್ಕೆ ಅಂತ ಹಸ್ತಾಂತರ ಮಾಡಿ ನಂತರ ಇದನ್ನ ಅಭಿವೃದ್ಧಿ ಮಾಡೋಣ ಅಂತೇಳಿ ನಿಮ್ಮೆಲ್ಲರ ಮುಂದೆನೂ ಮಾತಾಡಿ ಹೋಗಿರೋದು ಅದು ದಾಖಲೆಗಳಲ್ಲಿದೆ, ಅದು ಸತ್ಯನೂ ಕೂಡ. ಅದಾದ ನಂತರ ನಾವು ಸೋತಿದ್ದೀವಿ ಅನ್ನೋ ಕಾರಣಕ್ಕೆ ನಾವು ರಾಜಕೀಯವನ್ನು ಇಟ್ಕೊಂಡೇ ಆರೋಪ ಮಾಡೋದು ಸರಿ ಇಲ್ಲ. ಯಾರೇ ಗೆದ್ರು ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸ ಅವರದ್ದು ಜವಾಬ್ದಾರಿ ಇದೆ. ಆದ್ರೆ 975 ಎಕರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಆದ್ಮೇಲೆ ಸುಮಾರು 600 ಎಕರೆಯಲ್ಲಿ ಇಲ್ಲಿ ಕೈಗಾರಿಕಾ ಪ್ರದೇಶ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಅವರು ಇವರು ಬಂದು ನೋಡ್ಕೊಂಡು ಹೋಗಿ ಸರ್ವೆ ಮಾಡಿ ಮಾಡ್ತಾ ಇದ್ದಾರೆ. ಆಗ್ಲಿ, ಒಳ್ಳೆ ಕೆಲಸ, ಅದನ್ನ ನಾವು ಸ್ವಾಗತ ಮಾಡ್ತೀವಿ, ನಾವು ವಿರೋಧ ಮಾಡಕ್ ಹೋಗೋದಿಲ್ಲ. ಆದ್ರೆ ಅದರಲ್ಲಿ 300 ಎಕರೆಯನ್ನ ಸರ್ವೆ ಮಾಡಿ ನೀವು ಬೆಂಗಳೂರಲ್ಲಿರ್ತಕ್ಕಂಥ ಕಸನೆಲ್ಲ ತಕೊಂಡೋಗಿ KGF ಕ್ಷೇತ್ರದಲ್ಲಿ ತಗೊಂಬಂದು ಹಾಕ್ತೀರಿ ಅಂತ ಹೇಳಿದ್ರೆ ಎಂತ ದುರದೃಷ್ಟಕರ ಅಂತ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿದೆ. ನೀವೊಂದ್ ಕಡೆ ಇಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡ್ತೀವಿ, ಕಾರ್ಖಾನೆಗಳನ್ನ ತರ್ತೀವಿ ಅಂತೇಳಿ ನಿರಂತರವಾಗಿ ನೀವು ಕಳೆದ 2 ಸಾರಿ ಗೆದ್ದಾಗಿಂದಲೂ ಹೇಳ್ಕೊಂಡ್ ಬರ್ತಾನೆ ಇದ್ದೀರಿ. ಇನ್ನೂ ಯಾರು ಎಲ್ಲಿ ಪಾಯ ಹಾಕಿದ್ ನೋಡಿಲ್ಲ, ಯಾವ ಫ್ಯಾಕ್ಟ್ರಿ ನನಗೆ ಗೊತ್ತಿಲ್ಲ, ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಿಮ್ಗೇನ ಗೊತ್ತಿದ್ರೆ ನೀವು ಹೇಳ್ಬೋದು. ಆದ್ರೂ ಕೂಡ ಮಾಡ್ಬೋದು ಅಂತ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ನಮಗಂತೂ ಆ ನಿರೀಕ್ಷೆ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಕಳೆದ 14 ತಿಂಗಳಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ ಬಂದು ಹಗರಣಗಳ ಮೇಲೆ ಹಗರಣಗಳು ನಡೀತಾನೆ ಇದೆ. ಅದು ಶೋಷಿತರ ಸಂಬಂಧಪಟ್ಟಂತ ಇಲಾಖೆಗಳಲ್ಲೇ ಹಣವನ್ನ ದೋಚ್ಬಿಟ್ಟಿದ್ದಾರೆ. ಮೂಡ ಹಗರಣ, ಆ 3 ಎಕರೆ 16 ಕುಂಟೆ ಜಾಗ ದಲಿತರದು, ಆ ದಲಿತರ ಜಾಗನ ಮಾನ್ಯ ಮುಖ್ಯಮಂತ್ರಿಗಳ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು 2004ರಲ್ಲಿ ಅವ್ರ ಕಡೆಯಿಂದ ಪತ್ರವನ್ನ ಬರ್ಸ್ಕೊಂಡು ಆನಂತರ ಮೂಡಾಗೆ ಅದನ್ನ ಡಿನೋಟಿಫೈ ಮಾಡಿಸಿ ಅದರಿಂದ ನಾವು ಸೈಟ್ಗಳನ್ನ ಪಡ್ಕೋಬೇಕು ಅಂತೇಳಿ ಪೂರ್ವ ನಿಯೋಜಿತ ಒಂದು ಯೋಜನೆ ಇದು. ಅದರಲ್ಲಿ 14 ಸೈಟು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಅದರಲ್ಲಿ ಮಾಡ್ಕೊಂಡಿರೋದು ಕಾನೂನು ಬಾಹಿರ ಅಂತೇಳಿ ಈಗಾಗಲೇ ಇಡೀ ರಾಜ್ಯಾದ್ಯಂತ ದೊಡ್ಡ ಆಂದೋಲನ ನಡೀತಾ ಇದೆ. ಜೊತೆಗೆ ಇದು ನಮ್ಮ ವಾಲ್ಮೀಕಿ ನಿಗಮ ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅವರ ಕಾಲೋನಿಗಳಿಗೆ ಅಭಿವೃದ್ಧಿ ಮಾಡಲಿಕ್ಕೆ, ವೈಯಕ್ತಿಕವಾಗಿ ಅವರ ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ಮೀಸಲಿಟ್ಟ ಇಟ್ಟಂತ ಹಣವನ್ನ ಲೋಕಸಭಾ ಚುನಾವಣೆಗೆ ನೇರ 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 ಇದು ತೆಲಂಗಾಣ ಮತ್ತು ಆಂಧ್ರದ ಅಕೌಂಟ್ಗಳಿಗೆ ಇಲ್ಲಿಂದ ವರ್ಗಾವಣೆ ಆಗಿರೋದು ದಾಖಲೆ ಸಮೇತ ನಿಮ್ಮ ಇಡೀ ರಾಜ್ಯ ಜನರೆಲ್ಲರ ಕೈಯಲ್ಲೇ ಇದೆ. ಇದು ನನ್ನ ಆರೋಪನ, ನಿಜ ತಾನೆ? ಮತ್ತೊಂದು, 1,25,000 ಕೋಟಿ ಇವರು ಅಧಿಕಾರಕ್ಕೆ ಬಂದಾಗಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದ್ರೆ SCP TSP ಹಣ, ಆ ಜನಾಂಗಕ್ಕೆ ಅಭಿವೃದ್ಧಿ ಆಗ್ಲಿಕ್ಕೆ ಮೀಸಲಿಟ್ಟಂತ ಹಣನ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಹಣ ತುಂಬಿಸ್ಲಿಕ್ಕೆ ಈ SCP TSP ಹಣವನ್ನ ಅದಕ್ಕೆ ವರ್ಗಾವಣೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ. ಒಂದು ಕಡೆ ನಾವು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತವರಿಗೆ ಅವರನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಕಾಂಗ್ರೆಸ್ ಅವ್ರದ್ದು. ನಾವೇ ನಿಮಗೆ ಆಧಾರ, ಸಂವಿಧಾನ ಉಳಿಸೋದೇ ನಾವು, ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನು ತೆಗಿತಾರೆ ಅನ್ನುವಂತ ಆರೋಪವನ್ನ ಚುನಾವಣೆ ಸಂದರ್ಭದಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ನೀವು ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳೆಲ್ಲರೂ ಕೂಡ ನೀವು ಪ್ರವಾಸವನ್ನ ಮಾಡ್ಕೊಂಡು ಹೋದ್ರಿ. ಮಾಡ್ಕೊಂಡು ಹೋದಾದ್ಮೇಲೆ ನೀವು ಪೂರ್ಣ ಬಹುಮತ ನಿಮಗೂ ಸಿಕ್ಲಿಲ್ಲ. ಅಷ್ಟೆಲ್ಲ KGF ಹಗರಣ, BBMP ಕಸವನ್ನ ಈ 300 ಎಕರೆಯಲ್ಲಿ ತಂದು ಹಾಕ್ತಾರಲ್ಲ, ಇದು ನಾಲ್ಕನೇ ಹಗರಣ. ಅದು ಆ ಹಗರಣಗಳ ಬಗ್ಗೆ ಮಾತಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯದ ಉದ್ದಗಲಕ್ಕೂ ಹೋಗುತ್ತೆ, ಇದೊಂದು ದೊಡ್ಡ ಆಂದೋಲನ ಹಾಗೆ ಆಗ್ತದೆ. ಆದ್ರೆ ನಾವು ಕೇಳ್ತೇವೆ, KGF ಕ್ಷೇತ್ರದಲ್ಲಿ ನಿಮ್ಗೆ 2 ಬಾರಿ ಗೆಲ್ಲಕ್ಕೆ ಕಾರಣ ಆದಂತ ಇಲ್ಲಿನ ಮತದಾರ ಬಂಧುಗಳಿಗೆ ನೀವು ಕೊಡ್ತಕ್ಕಂಥ ಕೊಡುಗೆ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿರ್ತಕ್ಕಂಥ ಕಸವನ್ನ ತಂದು, ಕಸ ಅಲ್ಲ ವಿಷ, ಕಸನ ಬದಲಿಗೆ ನಾವು ವಿಷ ಅಂತ ಹೇಳ್ಬೋದು. ಆ ವಿಷಯವನ್ನ ನಮ್ಮ ಕ್ಷೇತ್ರಕ್ಕೆ ತಂದಾಕಿ ಇಲ್ಲಿರ್ತಕ್ಕಂಥ ರೈತರಿಗೆ, ಬಡ ಜನರಿಗೆ ಎಲ್ಲರನ್ನು ಕೂಡ ಖಾಲಿ ಮಾಡಿಸಿ ನೀವು ಇಲ್ಲಿ ಹಣವನ್ನ ಮಾಡಬೇಕು ಅನ್ನುವಂಥ ಪೂರ್ವ ನಿಯೋಜಿತ ಒಂದು ಯೋಜನೆ ನಿಮ್ದಿರ್ಬೋದು ಅಂತೇಳಿ ನಮ್ದೊಂದು ಸಂದೇಹ ಇದೆ. ಕಾರಣ ಏನಂತ ಹೇಳಿದ್ರೆ, ಜರ್ಮನ್ ಕಂಪನಿಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಜೊತೆಗೆ ನೀವು ಇಲ್ಲಿರ್ತಕ್ಕಂಥ ಶಾಸಕರು ಒಂದುಗೂಡಿ ಅವರಿಗೆ ಟೈಅಪ್ ಮಾಡಿ ಆ ಕಂಪನಿಯನ್ನ ಇಲ್ಲಿ ತಂದಾಕಿ ಇದನ್ನ ಇಲ್ಲಿ KGF ಜನರಿಗೆ ಕೊಡುಗೆಯಾಗಿ ಕೊಡೋದಕ್ಕೆ ನೀವು ದೊಡ್ಡ ಪ್ಲಾನ್ ಮಾಡಿದ್ದೀರಿ. ಈ ಕ್ಷೇತ್ರದ ಜನ ನೀವು ಅರ್ಥ ಮಾಡ್ಕೋಬೇಕು. ಮತ ಎಲೆಕ್ಷನ್ ಬಂದ ತಕ್ಷಣ ಯಾರಿಗ ಹಾಕ್ಬೇಕು ಯಾರಿಗ ಹಾಕ್ಬಾರ್ದು ಅನ್ನುವಂಥದ್ದು ಯಾಕೆ ಯೋಚನೆ ಮಾಡಿ ಓಟ್ ಹಾಕ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಇಂಥ ಪರಿಸ್ಥಿತಿ ಬಂದಾಗ ಅದನ್ನು ಎದುರಿಸಕ್ ಆಗೋದಿಲ್ವಲ್ಲ, ನಾವು ತಪ್ಪು ಮಾಡಿದ್ವಲ್ಲ, ನಾವು ಹಾಕ್ಬಾರ್ದಾಗಿತ್ತು ಅಂದ್ರೆ ಪ್ರಯೋಜನ ಇಲ್ಲ. ಏನ್ ಮಾಡಕ್ಕಾಗತ್ತೆ? ಸರ್ಕಾರ ಅವ್ರದ್ದಿದೆ, ಏನ್ ಬೇಕಾದ್ರೂ ತೀರ್ಮಾನ ತಗೋಬಹುದು. ಈಗ ನೋಡ್ರಿ, ರಾಜ್ಯಪಾಲರು ಅವರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು, ಈ ದೇಶಕ್ಕೆ ರಾಷ್ಟ್ರಪತಿಗಳು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು. ಯಾವ್ಯಾವ ಸಂದರ್ಭದಲ್ಲಿ ಸಂವಿಧಾನಬದ್ಧವಾದಂಥ ಹುದ್ದೆಗಳನ್ನ ದಲಿತರು ಅಲ್ಲಿ ಅಲಂಕರಿಸ್ತಾರೋ ಆವಾಗ ಈ ಕಾಂಗ್ರೆಸ್ಸರು ತಡ್ಕೊಳ್ಳಕ್ಕಾಗಲ್ಲ. ರಾಜ್ಯಪಾಲರು ದಲಿತರಂತ ಗೊತ್ತಿದ್ರು ಕೂಡ ನೀವು ಅವ್ರ ವಿರುದ್ಧವಾಗಿ ಎಂತೆಂಥ ಮಾತುಗಳನ್ನ ಆಡ್ತಾ ಇದ್ದೀರಿ. ಬಾಂಗ್ಲಾದೇಶದವ್ರಿಗೆ ಹೇಗೆ ಪ್ರೈಮ್ ಮಿನಿಸ್ಟ್ರು ಶೇಖ್ ಹಸೀನಾ ಅವರು ಹೇಗೆ ಅವ್ರನ್ನ ಓಡಿಸಿದ್ರು, ಆ ರೀತಿ ರಾಜ್ಯಪಾಲರನ್ನ ಇಲ್ಲಿಂದ ಓಡಿಸ್ತೀವಿ ಅಂತೇಳಿ ಬಹಿರಂಗವಾಗಿ ನಿಮ್ ಪಕ್ಷದವರು, ನಿಮ್ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿದೆ ನೋಡ್ರಿ, ಅವರ ಮಾನಸಿಕತೆ ಹೇಗಿದೆ. ಅಂದ್ರೆ ಇದರ ಅರ್ಥ ನೀವ್ ಏನು ಮಾಡಿದ್ರು ಕೂಡ ನಾವೆಲ್ಲ ಸುಮ್ಮನೆ ಎದ್ಬಿಡ್ಬೇಕು. ವಿರೋಧ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ, JDS ಪಕ್ಷ ಎರಡೂ ಇದ್ದು ನೀವೇನು ಮಾಡಿದ್ರು ನಾವು ಕೇಳಬಾರ್ದು. ನೋಡಿ, ಈಗ ಉದಾಹರಣೆಗೆ 300 ಎಕರೆ ನೀವು ಸರ್ವೆ ಮಾಡಿದ್ದೀರಿ. ಜಿಲ್ಲಾಧಿಕಾರಿಗಳು, ನಮ್ಮ ತಾಲೂಕಿನ ತಹಸೀಲ್ದಾರರು ಮತ್ತೆ ಸ್ಥಳೀಯ ಎಲ್ಲ ಅಧಿಕಾರಿಗಳು ಬಂದು ನೀವು ಇದನ್ನ ಸರ್ವೆ ಮಾಡಿ ಗುರುತು ಮಾಡಿದ್ದೀರಿ. ಗುರುತು ಮಾಡಿರ್ತಕ್ಕಂಥ ಪಾಣಿನಲ್ಲಿ ನೋಡಿ, ಇದು ಸರ್ವೆ ನಂಬರ್ 36, 318 ಎಕರೆ ಇದೆ. 36ಕ್ಕೆ ಸಂಬಂಧಪಟ್ಟಂತ ಸ್ಕೆಚ್ಚು.
ವಿಲೇಜ್ ಮ್ಯಾಪು, ಬಂಗಾರ ಗಣಿ ಜಮೀನು, ನಮ್ಗೇನು ಇವೆಲ್ಲ ಏನು ಗೊತ್ತಾಗಲ್ಲ ಅಂತನಾ? ರೈತರಿಗೆ ಗೊತ್ತಾಗಲ್ಲ, ಬಡ ಜನರಿಗೆ ಗೊತ್ತಾಗಲ್ಲ, ಅಮಾಯಕರಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಕುತ್ಕೊಳ್ಳೋ. ನಾವು ಎಲ್ಲಿದ್ರು ಕೂಡ, ಯಾವುದೇ ಕೆಲಸದಲ್ಲಿದ್ರು ಕೂಡ ನಮ್ಮ ಕ್ಷೇತ್ರದ ಜನರಿಗೆ ಯಾವುದೇ ಸಂದರ್ಭದಲ್ಲಿ ತೊಂದರೆ ಆದ್ರೆ ನಾವು ಅವರ ಪರವಾಗಿ ನಿಲ್ಲುವಂತ ಜವಾಬ್ದಾರಿ ಮತ್ತು ಬದ್ಧತೆ ನಮಗಿದೆ. ಅದು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ. ಹಾಗಾಗಿ ಇವತ್ತು ನಾವು ಇಲ್ಲಿ ಸ್ಥಳಕ್ಕೆ ಬಂದಿದ್ದೇವೆ. ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಹೇಳ್ತಾ ಇದ್ದೇವೆ, ಇದು ಕೂಡಲೇ ಈ ಕ್ಷೇತ್ರದ ಶಾಸಕರು, ನಿಮ್ಮ ಸರ್ಕಾರ ಇದೆ, ನಿಮಗೆ ಯಾರು ಇದನ್ನ ಮಾಡಿ ಅಂತ ಹೇಳಿದರು ಅವ್ರಿಗೆ ಮನವೊಲಿಸಿ ಕೂಡಲೇ ಇದನ್ನ ನಿಲ್ಲಿಸಿ. ಇಲ್ಲ ಅಂತ ಹೇಳಿದ್ರೆ ಇಡೀ ಕ್ಷೇತ್ರನೇ ದಂಗೆ ಹೇಳ್ತದೆ. ಅದಕ್ಕೆ ಉತ್ತರ ಕೊಡೋಕೆ ನಿಮ್ ಕೈಲಿ ಆಗೋದಿಲ್ಲ, ತಡ್ಕೊಳಕ್ ಆಗೋದಿಲ್ಲ. ಈ ಕ್ಷೇತ್ರಕ್ಕೂ ನಿಮ್ಮನ್ನು ಸೇರಿಸದೆ ಇರ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಬಹುದೇನೋ ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಹೋರಾಟ ಮಾತ್ರ ಇವತ್ತು ಪ್ರಾರಂಭ ಆಗಿದೆ. ಇದನ್ನ ನಿಲ್ಸೋವರೆಗೂ ಕೂಡ ನಾವು ನಮ್ಮ ಹೋರಾಟನ ನಿಲ್ಸೋದಿಲ್ಲ. ನಿಮ್ಗೆ ಗೊತ್ತಿದೆ, ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ತಮಿಳುನಾಡಿನ ಕೂಡಂಕುಳ ಪರಮಾಣು ತ್ಯಾಜ್ಯವನ್ನ ತಂದು ನಮ್ಮ ಬಂಗಾರ ಗಣಿ ಒಳಗಡೆ ಹಾಕ್ಬೇಕಂತೇಳಿ ಕೇಂದ್ರ ಸರ್ಕಾರ ಅವತ್ತು ಕಾಂಗ್ರೆಸ್ ಇತ್ತು. ನಿಮ್ ತಂದೆಯವರೇ ಅವತ್ತು ಕೇಂದ್ರದ ಮಂತ್ರಿಗಳಾಗಿದ್ರು. ಅಂತ ಸಂದರ್ಭದಲ್ಲಿ ಅದನ್ನ ತಂದಾಕ್ಬೇಕು ಅಂತೇಳಿ ಪ್ರಾರಂಭ ಮಾಡಿದ್ರು. ನಾವು ಬಿಟ್ವೇನು? ಇಡೀ ಕ್ಷೇತ್ರ ಜನ ಎಲ್ಲ ಒಂದಾದ್ವಿ, ಅದನ್ನ ತಡೆ ಹಾಕಿದ್ವಿ. ಅದು ನಿಮ್ಗೆಲ್ಲ ಗೊತ್ತಿದೆ. ಇದನ್ನ ನೀವು ದಯಮಾಡಿ ಇದು ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡು, ಈ ಕ್ಷೇತ್ರದ ಜನರು ಅಮಾಯಕರು, ಇವ್ರು ಏನ್ ಬೇಕಾದ್ರೂ ಯಾಮಾರಿಸ್ಬೋದು, ಮೋಸ ಮಾಡ್ಬೋದು ಅಂತ ನೀವೇನ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ತಕ್ಷಣ ಇದನ್ನ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ಎಲ್ಲ ವಿಷಯಗಳಿಗೂ ಕೂಡ ನೀವೇ ಕಾರಣಕರ್ತರಾಗ್ತೀರಿ ಅಂತೇಳಿ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಿಮ್ಮ ನಿಯೋಗದ ಮೂಲಕವಾಗಿ, ನಿಮ್ಮ ರಾಜ್ಯಾಧ್ಯಕ್ಷರ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ಅಥವಾ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ತರುವಂತಹ ಕೆಲಸ ಏನಾದರೂ ಮಾಡ್ತೀರಾ?
ಈಗಾಗಲೇ ರಾಜ್ಯಾಧ್ಯಕ್ಷರಿಗೆ ನಾವು ಈ ವಿಷಯವನ್ನು ತಿಳಿಸಿದ್ದೇವೆ. ವಿರೋಧ ಪಕ್ಷದ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರ ಗಮನಕ್ಕೂ ತಂದಿದ್ದೇವೆ. ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಿಗೂ ಗಮನಕ್ಕೆ ತಂದಿದ್ದೀವಿ. ಪಕ್ಷದ ಎಲ್ಲ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮುಖಂಡರುಗಳಿಗೂ ತಂದಿದ್ದೀವಿ. ಅವ್ರಿಗಾಗಲೇ ಗಮನಿಸ್ತಾ ಇದ್ದಾರೆ. ಆದ್ರೆ ಒಬ್ಬ ಕ್ಷೇತ್ರದಲ್ಲಿ ಎರಡು ಬಾರಿ ನಾವು ಇಲ್ಲಿ ಶಾಸಕರಾಗಿ, ನಾನು ನಿರಂತರವಾಗಿ ಇಲ್ಲಿ ಸಂಪರ್ಕದಲ್ಲಿ ಜನರ ಜೊತೆಲಿದ್ದು ನಾನು ಇದನ್ನು ಕೇಳದೆ ಇದ್ರೆ ಮೊದಲು, ಆಮೇಲೆ ನಾನು ರಾಜ್ಯದವ್ರ ಮೇಲೆ ಹೊಣೆ ಹಾಕಕ್ಕಾಗೋದಿಲ್ಲ. ನಮ್ಮ ಹೋರಾಟ KGF ಇಂದ ಪ್ರಾರಂಭ ಆಗ್ಬೇಕು. ಆಮೇಲೆ ನಮ್ಮ ಪಕ್ಷ ಎಲ್ಲ ಕೂಡ ನಮ್ಮ ಜೊತೆಲಿ ಇರ್ತದೆ, JDS ಪಕ್ಷನೂ ನಮ್ಮ ಜೊತೆಗೆ ಇರ್ತದೆ. ದೊಡ್ಡ ಹೋರಾಟ ಆಗತ್ತೆ. ಅವತ್ತಿನ ಪರಿಣಾಮಕ್ಕೆ ಉತ್ತರ ಕೊಡಕ್ಕೆ ಇವ್ರ ಕೈಲಿ ಸಾಧ್ಯನೇ ಆಗಲ್ಲ. ಅದಕ್ಕೆ ತಕ್ಷಣ ಇದು ನಿಲ್ಸ್ಬೇಕಂತೇಳಿ ನಮ್ಮ ಆಗ್ರಹ.
ಯಾವ ರೀತಿ ಹೋರಾಟಗಳು?
ನೀವು ನೋಡ್ತಾ ಇರಿ, ನೀವು ನೋಡ್ತಾ ಇರಿ.
ಸಂಸದರ ಕೈ ಜೋಡಿಸ್ತಾರೆ
ಅಲ್ಲ, ನೀವು ಇದು ವಿತಂಡವಾದ ಪ್ರಶ್ನೆಗಳು ಕೇಳಿದ್ರೆ ಇದು ಹೇಳಕ್ ಹೋಗೋದಿಲ್ಲ. ಪಕ್ಷ ಅಂತ ಹೇಳಿದ್ಮೇಲೆ ಸಂಸದರು ಇರ್ತಾರೆ, ನಾನು ಇರ್ತೇನೆ, ಕಾರ್ಯಕರ್ತರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅದೇನು ಮಾತಾಡೋದು ಅವಶ್ಯಕತೆ ಏನಿಲ್ಲ.
ಒಳ್ಳೆ ಕೆಲ್ಸಕ್ಕೆಲ್ಲ ಬರೇ ಬರ್ತಾರೆ
ಸರ್, ಈ ತಿಂಗಳು 27ನೇ ತಾರೀಕು BBMP ಮತ್ತೆ ರಾಜ್ಯ ಜಿಲ್ಲೆ ಅಧಿಕಾರಿಗಳು ಸರ್ವೆ ಮಾಡೋ ಪ್ರಯತ್ನ ಇದೆ.
ಮಾಡ್ಲಿ ಮಾಡ್ಲಿ, ಸರ್ವೆ ಮಾಡ್ಲಿ, ಸರ್ವೆ ಮಾಡ್ಲಿ, ಬರ್ಲಿ, ಬಂದು ಅವತ್ತು ನಾವು ಬರ್ತೀವಿ ಇಲ್ಲಿ, ಇಲ್ಲೇ ಹೋರಾಟ ಮಾಡ್ತೀವಿ, ಇಲ್ಲೇ ಹೋರಾಟ ಮಾಡ್ತೀವಿ.
ಸರ್. ಕ್ಷೇತ್ರದ ದಲಿತ ಸಂಘಟನೆಗಳು ಸೆಪ್ಟೆಂಬರ್ 2ನೇ ತಾರೀಕು ಕಾಲ್ನಡಿಗೆ ಜಾಥಾನ ಹಮ್ಮಿಕೊಂಡಿದೆ, ಬೇತಮಂಗಲದಿಂದ KGFನವರೆಗೂ.
ಸ್ವಾಗತ, ಅದನ್ನೆಲ್ಲ ನಾವು ಸ್ವಾಗತ ಮಾಡ್ತೀವಿ. ಇದು ಕ್ಷೇತ್ರದ ಸಮಸ್ಯೆ. ಒಂದ್ ನಿಮಿಷ ಜಿ, ಇದು ಕ್ಷೇತ್ರದ ಸಮಸ್ಯೆ. ಕ್ಷೇತ್ರದ ಸಮಸ್ಯೆಗೆ ಇದಕ್ಕೆ ಪಕ್ಷ ಮುಖ್ಯ ಅಲ್ಲ, ನಮ್ಮ ಒಗ್ಗಟ್ಟು ಮುಖ್ಯ. ನಮ್ಮ ಸಮಸ್ಯೆ ಬಗೆಹರಿಬೇಕು. ಇದಕ್ಕೆಲ್ಲರೂ ಕೈ ಜೋಡಿಸ್ಕೊಂಡು ಹೋರಾಟ ಮಾಡೋಣ, ಇದನ್ನ ನಿಲ್ಸೋಣ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.